ಬಂಗಾರದ ಆಭರಣಗಳನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಮತ್ತಷ್ಟು ಹೆಚ್ಚಾಗುತ್ತದೆ? ಮನೆಯನ್ನು ಯಾವ ರೀತಿಯಾಗಿ vasthu ಪ್ರಕಾರವಾಗಿ ನಿರ್ಮಿಸಿಕೊಳ್ಳುತ್ತೀವೋ ಅದೇ ವಿಧವಾಗಿ ಮನೆಯಲ್ಲಿ ಇಟ್ಟುಕೊಳ್ಳುವ ವಸ್ತುಗಳ ವಿಚಾರದಲ್ಲಿ ಕೂಡ vasthu ನಿಯಮಗಳನ್ನು ಪಾಲಿಸಬೇಕು ಎಂದು ವಾಸ್ತುಶಾಸ್ತ್ರ ನಿಪುಣರು ಹೇಳುತ್ತಾರೆ. ಯಾವ ದಿಕ್ಕಿನಲ್ಲಿ ಅಂದರೆ ಆ ದಿಕ್ಕಿನಲ್ಲಿ ಖರೀದಿಯಾದ ಬೆಲೆ ಬಾಳುವ ವಸ್ತುಗಳನ್ನು ಇಡಬಾರದು ಎಂದು ಹೇಳಲಾಗುತ್ತದೆ. ಸರಿಯಾದ ಜಾಗದಲ್ಲಿ ಸರಿಯಾದ ವಸ್ತುಗಳನ್ನು ಇಡಲಿಲ್ಲ ಅಂದರೆ ಅದರಿಂದಾಗಿ ಪ್ರತಿಕೂಲ ಪರಿಣಾಮಗಳನ್ನು ನಾವು ನೋಡಬೇಕಾಗುತ್ತದೆ. ಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು, ಆಭರಣಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವುದರಿಂದ ಸಂಪತ್ತು, ಸಂತೋಷ, ಮನೆಗೆ ಶ್ರೇಯಸ್ಸು ಕೂಡ ಬರುತ್ತದೆ. ಬಂಗಾರವನ್ನು ಸರಿಯಾದ ಜಾಗದಲ್ಲಿ ಇಡಲಿಲ್ಲ ಅಂದರೆ ಅವರು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಮನೆಯಲ್ಲಿ ಸುಖ, ಸಂತೋಷ, ಸಂಪತ್ತು ಇರಬೇಕು ಎಂದು ಕೇಳಿಕೊಂಡರೆ ಬಂಗಾರದ ಆಭರಣಗಳನ್ನು ಇಡುವ ವಿಚಾರದಲ್ಲಿ vasthu ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು. vasthu ಪ್ರಕಾರವಾಗಿ ಬೆಲೆ ಬಾಳುವ ವಸ್ತುಗಳನ್ನು ಮನೆಯ ಬಲಗಡೆಗೆ ಇಡಬೇಕು. ಇನ್ನು ಬೀರು, ಲಾಕರ್ಸ್, ಅಲ್ಮಾರ ಅಂತಹವುಗಳನ್ನು ಮನೆಗೆ ನೈಋತ್ಯ ದಿಕ್ಕಿನಲ್ಲಿ ಇಡುವುದು ಒಳ್ಳೆಯದು. ಮುಖ್ಯವಾಗಿ ಬಂಗಾರದ ಆಭರಣಗಳನ್ನು ಭದ್ರಪಡಿಸುವಾಗ ಲಾಕರ್ ಇಲ್ಲ ಅಲ್ಮಾರವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡುವ ಹಾಗೆ ನೋಡಿಕೊಳ್ಳಬೇಕು. ದಕ್ಷಿಣ ದಿಕ್ಕು ನೈಋತ್ಯ ದಿಕ್ಕಿನಲ್ಲಿ ಇಟ್ಟಾಗ ಬಂಗಾರದ ಆಭರಣಗಳು ನಿಮಗೆ ಸಹಾನುಕೂಲ ಫಲಿತಾಂಶಗಳನ್ನು ತಂದುಕೊಡುತ್ತದೆ. ಉತ್ತರ ದಿಕ್ಕನ್ನು ಕುಬೇರನ ದಿಕ್ಕಾಗಿ ಪರಿಗಣಿಸುತ್ತಾರೆ. ಈ ದಿಕ್ಕಿನಲ್ಲಿ ಬಂಗಾರವನ್ನು ಇಟ್ಟರೂ ಕೂಡ ಸಂಪತ್ತು ಮತ್ತಷ್ಟು ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಬಂಗಾರದ ಆಭರಣಗಳನ್ನು ಸರಿಯಾದ ಸ್ಥಳಗಳಲ್ಲಿ ಇಡಲಿಲ್ಲ ಅಂದರೆ ದರಿದ್ರ ದೇವತೆ ಅಲ್ಲೇ ಇರುತ್ತಾಳೆ ಎಂದು, ನೆಗೆಟಿವ್ ಎನರ್ಜಿ ಇರುತ್ತದೆ ಎಂದು ಹೇಳುವರು. ಬಂಗಾರದ ಆಭರಣಗಳನ್ನು ಭದ್ರಪಡಿಸುವಂತಹ ವಿಚಾರದಲ್ಲಿ ಜಾಗ್ರತೆಯನ್ನು ತೆಗೆದುಕೊಂಡಿಲ್ಲ ಅಂದರೆ ಕುಟುಂಬ ಸದಸ್ಯರು ಸಾಲಬಾಧೆಗೆ ಬೀಳುತ್ತಾರೆ ಎಂದು ಹೇಳಲಾಗುವುದು. ವಾಸ್ತುಶಾಸ್ತ್ರದಲ್ಲಿ ಬಂಗಾರ ಅನ್ನುವುದು ತುಂಬ ಪವಿತ್ರವಾದ ವಸ್ತು. ಹಾಗಾಗಿ ಇದನ್ನು ಭದ್ರಪಡಿಸುವ ವಿಚಾರದಲ್ಲಿ ಖಂಡಿತವಾಗಿ vasthu ನಿಯಮಗಳನ್ನು ಪಾಲಿಸುವುದರ ಜೊತೆಗೆ ಬಂಗಾರವನ್ನು ಯಾವಾಗಲೂ ಶುಭ್ರವಾಗಿ ಪಾಲಿಶ್ ಮಾಡಿ ಇಟ್ಟುಕೊಳ್ಳಬೇಕು. ಬಂಗಾರದ ಆಭರಣಗಳನ್ನು ಧರಿಸಿದರೂ ಅಥವಾ ಮನೆಯಲ್ಲಿ ಇಟ್ಟುಕೊಂಡರೂ ಕುಟುಂಬದಲ್ಲಿ ಶ್ರೇಯಸ್ಸು ಅನ್ನುವುದು ಸಿಗುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿ ಸರಿಯಾದ ಸ್ಥಳದಲ್ಲಿ ಬಂಗಾರದ ಆಭರಣಗಳನ್ನು ಇಟ್ಟು vasthu ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಹಣ ಮತ್ತಷ್ಟು ವೃದ್ಧಿಯಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.